ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಚಕ್ರಂಗಳಲ್ಲಿ ಕೋಟೆ ಸೂರ್ಯಪ್ರಭೆಯಿಂದ ಪ್ರಜ್ವಲಿಸುವ ಚಿತ್ಕಳೆಯನ್ನು ಭಾವಸ್ಥಳಕ್ಕೆ ತಂದ ಸಾಕ್ಷಾತ್ ಶಿಶುನಾಳಧೀಶನೇ ಅಲ್ಲಿಪುರ ತಾತ ಅಂಥೇಳಿ ಸಂತ ಶಿಶುನಾಳ ಶರೀಫರು ಬಹಳ ಸುಂದರವಾಗಿ ಅಲ್ಲಿಪುರದ ಶ್ರೀ ಮಹಾದೇವ ತಾತನವರನ್ನು ಕುರಿತು ಬರೀತಾರೆ. ಅಲ್ಲಿಪುರದ ಮಹಾದೇವ ತಾತನವರು ಸುಮಾರು 391 ವರ್ಷ ಬದುಕಿದಂತಹ ಪುಣ್ಯಾತ್ಮರು. ಅಷ್ಟು ವರ್ಷ ಅವರು ಬದುಕಿದ್ರು ಅನ್ನೋದಕ್ಕೆ ಅಲ್ಲಿಪುರದೊಳಗೆ ಅನೇಕ ಪುರಾವೆಗಳು ಅದಾವಂತ. ಒಮ್ಮೊಮ್ಮೆ ವಿಜ್ಞಾನಕ್ಕೂ ಮೀರಿದ್ದು ಆತ್ಮಜ್ಞಾನ, ಆತ್ಮಾನುಭವ. ಅಂತಹ ದಿವ್ಯ ಜ್ಞಾನಶಕ್ತಿಯಿಂದ ಅನಂತ ವರುಷ ಬಾಳಿ ಬದುಕಿ ಬೆಳಕಾದಂತಹ ಪುಣ್ಯಾತ್ಮರಣ ಅಲ್ಲಿಪುರದ ಮಹಾದೇವ ತಾತನವರು. ಇವರು 30-12-1987ಕ್ಕೆ ಕಪಿಲಾ ಮತ್ತು ಕಾವೇರಿ ನದಿ ಸಂಗಮದಲ್ಲಿ ಕ್ಷೇತ್ರ ಮೈಸೂರು ಪ್ರಾಂತ ಅಲ್ಲಿ ಸಮಾಧಿಸ್ಥರಾಗಿದ್ದಾರೆ. ಮತ್ತು ಭಕ್ತರಿಗೆ ಅಲ್ಲಿಪುರದ ಮಹಾದೇವ ತಾತ ಅಂದ್ರೆ ಅಷ್ಟ ಪ್ರೀತಿ. ಅಲ್ಲಿಪುರದ ಮಹಾದೇವ ತಾತನವರು ಅಷ್ಟೊಂದು ಕರುಣಾಮಯರನ ಅವರಿದ್ದರು. 1939-40ರ ಆಸ್ಪಾಸು ಆಲೂರು, ಅಲ್ಲಿಂದ ದೊಡ್ಡ ಹೊಸೂರು ಗ್ರಾಮದ ಮೂಲಕವಾಗಿ ಬಳ್ಳಾರಿ ಹತ್ತಿರ ಇರುವಂಥ ಅಲ್ಲಿಪುರಕ್ಕವರು ಬರ್ತಾರೆ. ಊರ ಪಟೇಲರ ಮನೆಯೊಳಗೆ ಪ್ರಸಾದ ಮಾಡ್ತಾರೆ. ಆ ಪಟೇಲರ ಹೆಸರು ಹನುಮಂತಪ್ಪ. ಏ ಗೌಡ ಹನುಮಂತಪ್ಪ, ಎದುರು ಕಾಣಿಸುವಂಥ ಕುಲ್ಲಾ ಜಾಗದೊಳಗೆ ಒಂದು ಚಲೋ ಗುಡಿಸಲ ಹಾಕಲಿ ಅಂತಂದ್ರಂತ. ಆವಾಗ ಹನುಮಂತಪ್ಪ ಹೇಳ್ತಾನೆ, ಯಪ್ಪ ಇದು ಸರ್ಕಾರಿ ಜಮೀನು, ಮತ್ತು ಅಲ್ಲಿ ಗುಡಿಸಲು ಹಾಕಕ್ಕೆ ಬರಂಗಿಲ್ಲಪ್ಪ ಅಂತ ಅಂದ್ರವರು. ಆವಾಗ ಅವ್ರು ಏನಂತಾರೆ, ಲೇ ಮಗನ, ಆ ಗೋರ್ಮೆಂಟ್ ಅಧಿಕಾರಿನ ಬಂದು ಆ ಜಾಗ ಬರೆದು ಕೊಡ್ತಾನಲೇ, ಮೊದಲಲ್ಲಿ ಗುಡಿಸ್ಲ ಹಾಕ್ ಅಂತಂದ್ರಂತ ನೋಡ್ರಿ.
ಆ ಅಲ್ಲಿಪುರದೊಳಗೆ ಗುಡಿಸಲ ಹಾಕಿದರು. ಜನರು ತಂಡೋಪತಂಡವಾಗಿ ಅಲ್ಲಿ ಬರಾಕತ್ತರು. ಭಗವಾ ಧ್ವಜ ಅಲ್ಲಿ ಹಾರಕತ್ತು, ಬಯಲು ಸೀಮೆಯೊಳಗೆ ದೂರಿನಿಂದ ಕಾಣ್ತಿತ್ತು. 1946ನೇ ಇಸ್ವಿಯೊಳಗೆ ಕಂಪ್ಲಿ ಒಳಗೆ ಒಂದು ದೊಡ್ಡ ಜಗಳ ಆಗಿತ್ತಂತ. ಅದನ್ನು ವಿಚಾರಣೆ ಮಾಡಕ್ಕಂತ ಹೇಳ್ತಾರೆ ತಿಳ್ಕೊಂಡು ಆರ್ಥರ್ ಹೋಪ್ ಅನ್ನುವಂಥ ಗವರ್ನರ್ ಕಂಪ್ಲಿಗೆ ಹೊರಟಿದ್ದ, ಬ್ರಿಟಿಷ್ ಅಧಿಕಾರಿ. ಆವಾಗ ಹೋಗುವಾಗ ದಾರಿ ಒಳಗೆ ಇರುವಂಥ ಜನಸಂದಣಿ ಮತ್ತು ಆ ಭಗವಾ ಧ್ವಜಗಳನ್ನು ನೋಡಿ ಇಲ್ಲಿ ಏನೈತಿ ಅಂತ ಕೇಳಿದ ಆ ಗವರ್ನರ್. ಅಲ್ಲಿಯ ಅಧಿಕಾರಿಗಳು ಹೇಳಿದರು, ಇಲ್ಲ ಅಲ್ಲಿ ಮಹಾದೇವ ತಾತ ಅಂಥೇಳಿ ಒಬ್ಬರು ಮಹಾತ್ಮರದಾರ ಅಂತ ಹೇಳಿದ ಕೂಡಲೇ ಕಂಪ್ಲಿಗೆ ಹೋಗಿ ಆ ಜಗಳದ ವಿಚಾರಣೆಯೆಲ್ಲ ಮುಗಿಸಿ ಹೊಳ್ಳಿ ಹೋಗುವಾಗ ಮತ್ತೆ ಅಲ್ಲಿಪುರಕ್ಕೆ ಬಂದು ತಾತನವರನ್ನು ನೋಡಿ ಅವರ ಒಂದು ದಿವ್ಯ ಕಳೆಗೆ ಮಾರು ಹೋಗಿ ಆ ಆರ್ಥರ್ ಹೋಪ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿ ಗವರ್ನರ್ ಏನು ಮಾಡ್ತಾನಂದ್ರೆ, ಯಾವ ಒಂದು ಸರ್ಕಾರಿ ಜಮೀನಿನಲ್ಲಿ ಅಲ್ಲಿಪುರದ ತಾತನವರು ಗುಡಿಸಲು ಹಾಕ್ಕೊಂಡಿರ್ತಾರೋ ಅದನ್ನು ಅವ್ರ ಹೆಸರಿಗಿನ ಮಾಡ್ತಾನೆ. ಇವತ್ತಿನ ಮಟಾನೂ ಸಹಿತ ಅಲ್ಲಿಪುರದೊಳಗಿದ್ದಂಥ ಮಹಾದೇವ ತಾತನವರ ಆಶ್ರಮ ಹಿಂದೊಂದು ಕಾಲದೊಳಗೆ ಸರ್ಕಾರಿ ಜಮೀನಾಗಿತ್ತು. ಮಹಾದೇವ ತಾತನವರ ಭವಿಷ್ಯವಾಣಿ ಸತ್ಯವಾಯಿತು ಅಂತ ತೋರಿಸಲಿಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಮತ್ತೊಂದೇನು ಬೇಕಾಗಿಲ್ಲ. ಸಮತೆ ಎಂಬ ಕಂತೆ ತೊಟ್ಟು, ಸುಬುದ್ಧಿ ಎಂಬ ಟೊಪ್ಪರವ ನಿಕ್ಕಿ, ವಿಷಯ ಎಂಬ ಆವಿಗೆ ಮೆಟ್ಟಿ, ತಮಂದವೆಂಬ ಕುಳಿಗೆ ಬೀಳದೆ, ಕ್ರೋಧವೆಂಬ ಕೊರಡ ಎಡವದೆ, ಮದವೆಂಬ ಚೋಳು ಮುಟ್ಟದೆ, ಗುಹೇಶ್ವರ ಶರಣ ಬಂದೆನು ಭಕ್ತಿ ಭಿಕ್ಷೆಯ ನಿಕ್ಕೈ ಚನ್ನಬಸವಣ್ಣ ಅಂತ ಹೇಳ್ಕಾರ. ಜ್ಞಾನನಿಧಿಯಾದಂಥ ಚನ್ನಬಸವಣ್ಣನವರ ಹತ್ರ ಜಂಗಮ ಶ್ರೇಷ್ಠರಾದಂತಹ ಅಲ್ಲಮ ಪ್ರಭುಗಳು ಭಿಕ್ಷೆಯನ್ನು ಬೇಡಿದ್ರಂತ ನೋಡ್ರಿ. ಬಯಲ ಭಂಡಾರಿಯಾದಂಥ ಅನುಪಮ ಅಲ್ಲಮ ಅಂದು ಚನ್ನಬಸವಣ್ಣನಲ್ಲಿ ಭಕ್ತಿಯ ಭಿಕ್ಷೆ ಬೇಡುತ್ತಿದ್ದಾನೆ. ಇದೇ ನೋಡ್ರಿ ಸೂಜಿಗ. ಇಂದು ಅದೇ ಅಲ್ಲಮನ ಅಪರೂಪದ ಅವತಾರದಂತಿರುವ ಕನ್ನಡದ ದಕ್ಷಿಣ ಪ್ರಾಂತದಿಂದ ಭಾರತದ ಉತ್ತರ ಕಾಶಿಯಲ್ಲಿ ನಿಂತು ಓರ್ವ ಯತಿ ಭಿಕ್ಷೆ ಬೇಡುತ್ತಿದ್ದಾನೆ. ಕಾಶಿಯಲ್ಲಿ ಸಾಧು ಸಂತರು ಜೋಗಿಗಳ ಸಮ್ಮುಖದಲ್ಲಿ ಆ ಭಿಕ್ಷೆ ಹೊಟ್ಟೆಯ ಬೋನವಲ್ಲ, ಆತ್ಮೋದ್ಧಾರದ ಅನುಭೂತಿಯ ಅನುಸಂಧಾನ.
ಮೈದುಂಬಿ ಹರಿಯುತ್ತಿರುವ ಗಂಗೆಯಲ್ಲಿ ಮುಳುಗಿ ಮಂತ್ರಮುಗ್ಧನಾಗಿದ್ದಾನೆ. ಮೂರು ಬಾರಿ ಮುಳುಗಿ ಮೇಲೆದ್ದು ನಿರಾಳನಾಗಿ ಹೇಳುತ್ತಾನೆ ಎದುರು ನಿಂತಿರುವ ಜೋಗಿ ಜಂಗಮರಿಗೆ, ಇನ್ನು ಮುಗಿಯಿತು ನನ್ನ ಭವದ ಬಾಧೆ, ಇನ್ನು ನನ್ನ ಸಂಬಂಧದ ಸಂಕೋಲೆ, ಇನ್ನು ಅವನೇ ನಾನು, ನಾನೇ ಅವನು, ನಾಲ್ಕು ವೇದವೂ ನಾನೇ, ಶ್ರುತಿ ಸ್ಮೃತಿ ನಾನೇ, ನಾದಬಿಂದು ಕಳಾತೀತನೂ ನಾನೇ, ನನ್ನೊಳಗ ಇರುವ ಆತ್ಮಚೈತನ್ಯ ನೀನೇ, ಓ ಅನಂತ, ಓ ಪ್ರಭುವೇ, ಓ ಅನಂತ ವಿಭುವೇ ಅಂತ ಹೇಳ್ಕೋತ ಕೌಪೀನಧಾರಿಯಾದಂಥ ಒಬ್ಬ ಮಹಾತ್ಮ ಕಾಶಿಯಿಂದ ದಕ್ಷಿಣ ಭಾರತದ ಕಡೆ ಹೊರಟು ಬಂದ. ಸಾಕ್ಷಾತ್ ಅಲ್ಲಮ ಪ್ರಭುವಿನ ಪ್ರತಿರೂಪನಾದ ಆ ಮಹಾತ್ಮ ಮತ್ತಾರು ಅಲ್ಲ, ಅವರೇ ನಮ್ಮ ಅಲ್ಲಿಪುರದ ಶ್ರೀ ಮಹದೇವ ತಾತನವರು. ನೋಡ್ರಿ, ಮಹದೇವ ತಾತನವರು ಬಳ್ಳಾರಿ ಜಿಲ್ಲೆಯ ಗಡಿ ಭಾಗದ ಒಂದು ಗ್ರಾಮ ಅದು ಅಲ್ಲಿಪುರ. ಅಲ್ಲಿ ಅಲ್ಲಿಪುರ ತಾತನವರ ಮಹಿಮೆ ಅಪಾರವಾದದ್ದು. ನಂಜನಗೂಡ ಶರಣ ದಂಪತಿಗಳಾದಂತಹ ಮರಯ್ಯ ಸ್ವಾಮಿ ಮತ್ತು ಮಹದೇವಮ್ಮನವರ ಮಗನಾಗಿ ಮಹದೇವ ತಾತನವರು ಮನುಕುಲದ ಉದ್ಧಾರಕ್ಕಾಗಿ ಅವತರಿಸಿ ಬಂದರು. ಇವರು 4-5 ವರ್ಷನವರಿದ್ದಾಗನ ತಂದೆ ತಾಯಿಗಳು ತೀರ್ಕೊಂಡು ಬಿಡ್ತಾರೆ. ಆವಾಗ ಅವರ ಮಾವ ಶ್ರೀಕಂಠಯ್ಯನವರ ಮನೆಯೊಳಗೆ ಬೆಳೀತಾರೆ. ಆದ್ರೆ ಅತಿಯಾದ ಸಿಟ್ಟು, ಅವರನ್ನು ಹೊಡೆಯೋದು ಬಡಿಯೋದು ಮಾಡ್ತಿರ್ತಾರೆ. ಅದರಿಂದ ಬೇಸತ್ತಂತಹ 4-5 ವರ್ಷದ ಬಾಲಕ ಮಹದೇವ ತಾತನವರು ಏನು ಮಾಡ್ತಾರಂದ್ರೆ ವೈರಾಗ್ಯವನ್ನು ತಾಳ್ಬಿಡ್ತಾರೆ ನೋಡ್ರಿ. ಯೋಗಿವರ್ಯ ನಂಜುಂಡ ಶಿವಯೋಗಿಗಳ ಕೃಪಾಶೀರ್ವಾದದಿಂದ ವೈರಾಗ್ಯ ಹುಟ್ಟಿ ಬಿಡ್ತೈತಿ. ಏಕಾಂತದ ಜೀವನನ ಆನಂದದ ವಿಭೂತಿ ಅನ್ನಿಸ್ತೈತಿ. ಮಲೆ ಮಹದೇಶ್ವರ ಬೆಟ್ಟದ ಒಂದು ಅರಣ್ಯ ಪ್ರದೇಶದೊಳಗೆ ಕಠೋರವಾದಂಥ ಅನುಷ್ಠಾನವನ್ನು ಮಾಡಿ ಹುಟ್ಟಿದ ಮನೆಯನ್ನು, ನೆಚ್ಚಿದ ನೆಂಟರನ್ನು, ಪರಿಚಯದ ಪ್ರದೇಶಗಳನ್ನೆಲ್ಲ ಬಿಟ್ಟು ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಕಠೋರವಾದಂಥ ಅನುಷ್ಠಾನವನ್ನು ಮಾಡಿ ಅಲ್ಲಿಂದ ಏನು ಮಾಡ್ತಾರಂತಂದ್ರೆ ಮಹದೇವ ತಾತನವರು ನೇರವಾಗಿ ದಕ್ಷಿಣ ಭಾರತದ ಕಡೆ ಬರ್ತಾರೆ. ಅಂದಾಜು ಹೇಳ್ತಾರೆ 1799ರಿಂದ 1811ರ ಕಾಲಾವಧಿಯೊಳಗೆ ನಾಲ್ವಡಿ ಕೃಷ್ಣರಾಜರ ನಂತರ ಮಹಾರಾಣಿ ಲಕ್ಷ್ಮಮ್ಮನ್ನಿಯವರು ರಾಜ್ಯಭಾರವನ್ನು ಮಾಡ್ತಿದ್ರು ಮೈಸೂರಿನೊಳಗೆ. ದಿವಾನ್ ಪೂರ್ಣಯ್ಯನವರು ಆಡಳಿತ ನೋಡ್ಕೊಳ್ತಿದ್ರು. ಹೀಗಿರುವಾಗ ಮಹಾದೇವ ತಾತನವರ ಒಂದು ತಪಸ್ಸಿನ ಸಾಧನೆಯ ಕೀರ್ತಿಯನ್ನು ಕೇಳಿ ಮಹಾರಾಣಿಯವರು ತಾತನವರನ್ನು ಅರಮನೆಗೆ ಆಹ್ವಾನ ಮಾಡ್ತಾರೆ.
ಲಕ್ಷ್ಮಮ್ಮನ್ನಿಯವರು ಮೈಸೂರು ಅರಮನೆಗೆ. ಅಲ್ಲೇ ಸ್ವಲ್ಪ ದಿವಸ ಮಹಾದೇವ ತಾತನವರು ಇರ್ತಾರೆ. ಅಮ್ಮನವರು ಚಾಮುಂಡಿ ಬೆಟ್ಟಕ್ಕೆ ಮಹಾದೇವ ತಾತನವರು ಕರ್ಕೊಂಡು ಹೋಗ್ತಾರೆ ಮಹಾರಾಣಿಯವರು. ಆವಾಗ ಅಮ್ಮನವರಿಗೆ, ಚಾಮುಂಡಿ ಅಮ್ಮನವರಿಗೆ ಅರ್ಪಿಸಿದಂಥ ಹೂಮಾಲೆ ಬಂದು ಮಹಾದೇವ ತಾತನವರ ಒಂದು ಪಾದದ ಮೇಲೆ ಬೀಳ್ತೈತಿ. ಆವಾಗ ಮೈಸೂರಿನ ಮಹಾರಾಣಿಯವರಿಗೆ ಬಹಳ ಸಂತೋಷವಾಗ್ತೈತಿ. ಇವರು ಸಾಕ್ಷಾತ್ ಪರಶಿವನ ಅವತಾರ ಅಂತ ಹೇಳಿ ತಿಳಿದು ಅವರಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವ್ರು ಏನು ಮಾಡ್ತಾರಂದ್ರೆ ಕಾಶಿ ಕ್ಷೇತ್ರಕ್ಕೆ ಹೋಗಬೇಕು ಅಂಥೇಳಿ ಅವರಿಗೆ ಕಳಿಸ್ಕೊಡ್ತಾರಂತ ಹೇಳಿಕಾರ ಭಕ್ತರು ಉಲ್ಲೇಖ ಮಾಡಿದಾರೆ. ಮತ್ತೊಂದು ಏನಂತಂದ್ರೆ ಧರ್ಮಸ್ಥಳಕ್ಕೆ ಹೋಗಿರ್ತಾರೆ ರೀ ಇವರು. ಧರ್ಮಸ್ಥಳದಲ್ಲಿ ನೆಲೆಸಿದ ಮಂಜುನಾಥನೇ ನ್ಯಾಯ ನೀತಿ ಧರ್ಮಗಳ ನೀಡುವಾತನೇ ಅಂತ ಹೇಳಿಕಾರ. ಆ ಪುಣ್ಯಕ್ಷೇತ್ರವಾದಂಥ ಧರ್ಮಸ್ಥಳಕ್ಕೆ ಹೋದಾಗ ಒಂದು ಔದುಂಬರ ವೃಕ್ಷದ ಕೆಳಗೆ ಮಹಾದೇವ ತಾತನವರ ಕುಂತಿರ್ತಾರೆ. ಧ್ಯಾನಸ್ಥರಾಗಿ ಸ್ವಲ್ಪ ಹೊತ್ತು ಕುಳಿತ ನಂತರ ಕಣ್ಣು ತೆಗಿತಾರೆ. ಎದುರಿಗೆ ಸಂತ ಶಿಶುನಾಳ ಶರೀಫರು ಬಂದು ನಿಂತಿರ್ತಾರೆ ನೋಡ್ರಿ. ಆವಾಗ ಶರೀಫರು ಏನಂತಾರಂದ್ರೆ, ಯಪ್ಪ, ಧರ್ಮಸ್ಥಳದ ನೆಲದಲ್ಲಿ ನಿಮ್ಮನ್ನು ನೋಡಿ ನಾ ಧನ್ಯನಾದೆ, ಮಂಜುನಾಥನ ದರ್ಶನವನ್ನು ನನಗೆ ಮಾಡಿಸ್ರಿ ಅಂತ ಶರೀಫ ಶಿವಯೋಗಿಗಳು ಮಹಾದೇವ ತಾತನವರಿಗೆ ಹೇಳ್ತಾರೆ. ಆವಾಗ ಏ ಶರೀಫ ಬಾಯಿಲ್ಲಿ ಅಂಥೇಳಿ ಕಣ್ಣು ಮುಚ್ಚಿ ಶರೀಫರ ಒಂದು ತಲೆ ಮೇಲೆ ತಮ್ಮ ವರದ ಹಸ್ತವನ್ನು ಇಡ್ತಾರಂತ. ಆವಾಗ ಶರೀಫರ ಭಾವ ಅಂತರ್ಮುಖವಾಯಿತು, ಕೈಲಾಸದ ಬಾಗಿಲು ತೆರೆಯಿತು, ಮಂಜುನಾಥನ ದರ್ಶನವಾಯಿತು. ಅದನ್ನು ನೋಡಿ ಕೇವಲ ದರ್ಶನ ಅಷ್ಟೇ ಅಲ್ಲ, ಜಾಗಟೆ ನಗಾರಿ ಮಂಗಳಾರತಿಗಳು ಆದವು. ಅದನ್ನು ನೋಡಿ ಧನ್ಯನಾದೆ ಧನ್ಯನಾದೆ ಅಂಥೇಳಿ ಸಂತ ಶಿಶುನಾಳ ಶರೀಫರು ಚಕ್ರಂಗಳಲ್ಲಿ ಕೋಟಿ ಸೂರ್ಯಪ್ರಭೆಯಿಂದ ಪ್ರಜ್ವಲಿಸುವ ಚಿತ್ಕಳೆಯನ್ನು ಭಾವಸ್ಥಳಕ್ಕೆ ತಂದ ಸಾಕ್ಷಾತ್ ಶಿಶುನಾಳಧೀಶನೇ ಅಲ್ಲಿಪುರದ ತಾತ ಅಂತ ಹೇಳ್ಕಾರ ವಿಶೇಷವಾಗಿ ಅವರನ್ನು ಕೊಂಡಾಡಿದ್ರು ಅಂತ ಹೇಳ್ಕಾರ ಹೇಳ್ತಾರೆ. 1942ರೊಳಗೆ ಬಳ್ಳಾರಿಗೆ ತಾತನವರು ಆಗಮಿಸ್ತಾರೆ. ಬಳ್ಳಾರಿಗೆ ತಾತನವರನ್ನು ಕಂಡಂಥ ವಾಲ್ಮೀಕಿ ನಾಯಕ ಗಂಗಲಾಪುರದ ಹನುಮಂತಪ್ಪನವರು ಮೊದಲ ಶಿಷ್ಯರಾಕ್ಕರ್. ಅಲ್ಲಿಪುರದೊಳಗೆ ಅಜ್ಜ ನೆಲೆ ನಿಂತ ಸ್ಥಳ ಅದು ಸರ್ಕಾರಿ ಭೂಮಿಯಾಗಿತ್ತು.
ಬ್ರಿಟಿಷ್ ಕಲೆಕ್ಟರ್ ಹೈದರಾಬಾದ್ ಪ್ರಾಂತದ ಬ್ಯಾಲ್ಡೈನ್ ಅಧಿಕಾರಿ ತನ್ನ ಹೆಂಡತಿ ಸಮೇತ ಬಂದು ತಾತನೊಂದಿಗೆ ಮಾತು ಆರಂಭ ಮಾಡ್ತಾನೆ. ಅಷ್ಟರೊಳಗೆ ಗವರ್ನರ್ ಹೆಂಡತಿಗೆ ಹೊಟ್ಟೆ ನೋವು ಆರಂಭ ಆಕತಿ. ಎಲ್ಲರೂ ಗಾಬರಿ ಆಕಾರ, ತಾತ ಮಾತ್ರ ಮೌನವಾಗಿ ಕುಂತಿರ್ತಾರೆ. ದೂರದಿಂದಲೇ ಗಮನಿಸಿದಂಥ ತಾತನವರು ಹೇಳ್ತಾರೆ, ಏ ತಮ್ಮ, ಹೊಟ್ಟೆಯೊಳಗೆ ದೊಡ್ಡ ಗಂಟೈತಿ, ತೊಂದರೆ ತಪ್ಪಿದ್ದಲ್ಲ ಅಂತಂತಾರವ್ರು. ಆವಾಗ ಅಧಿಕಾರಿ ಅಂಜುತಾನ, ನೀವೇ ಏನಾದರೂ ಮಾಡ್ರಿ ಅಂತ ಬೇಡಿಕೊಳ್ತಾನೆ. ಆವಾಗ ಮಹಾದೇವ ತಾತನವರು ಏನು ಮಾಡ್ತಾರಂದ್ರೆ ತಮ್ಮ ಜೋಳಿಯೊಳಗಿದ್ದಂಥ ವಿಭೂತಿಯ ಒಂದು ಲೇಪನವನ್ನು ಆ ಬ್ರಿಟಿಷ್ ಅಧಿಕಾರಿ ಹೆಂಡತಿಯ ಹೊಟ್ಟೆಗೆ ಹಚ್ಚಿ ಆಕೆಯನ್ನು ಆಶೀರ್ವದಿಸಿ ಧ್ಯಾನಸ್ಥರಾಗಿ ಕೊಂಡಿರ್ತಾರೆ. ಅಧಿಕಾರಿ ಹೆಂಡತಿಯ ಹೊಟ್ಟೆ ನೋವು ಮಾಯವಾಗ್ತದೆ, ಒಳಗಿದ್ದಂಥ ಗಂಟು ಇಲ್ಲದಂಗೆ ಆಕ್ಕದ ಅಂತ ಹೇಳ್ತಾರೆ. ಹಿಂಗೆ ಅನೇಕ ಲೀಲೆಗಳನ್ನು ಮಹಾದೇವ ತಾತನವರು ಮಾಡಿರ್ತಾರೆ. ಮತ್ತು ಜಯಚಾಮರಾಜ ಒಡೆಯರ್ ಅವರು ಆಳ್ತಿದ್ದಂಥ ಸಮಯ 1952ರೊಳಗೆ ಅವರ ಸಹೋದರಿಯಾದಂಥ ಸುಬ್ಬರಾಜರ ಪತ್ನಿ ಲಕ್ಷ್ಮಮ್ಮನವ್ರಿಗೆ ಭಾಳ ಹೊಟ್ಟೆ ನೋವು ಆಕತಿ. ಅವರ ಭಗಿನಿ ಭಾಳ ಹೊಟ್ಟೆ ನೋವು ಕಾಣ್ತೈತಿ. ಆವಾಗ ಅವ್ರು ಏನು ಮಾಡ್ತಿರ್ತಾರಂದ್ರೆ, ಏನೇ ತೊಂದರೆ ಬಂದರೂ ಸಹಿತ ಮೈಸೂರಿನ ದೊರೆಗಳು ಅಲ್ಲಿಪುರದ ತಾತನವ್ರನ್ನ ನೆನೆಸ್ತಿರ್ತಾರೆ. ಆವಾಗ ಅಲ್ಲಿಪುರದ ತಾತನವರು ಅಲ್ಲಿ ಪ್ರಕಟವಾಗಿ ಬಿಡ್ತಾರೆ. ಅಲ್ಲಿನೂ ಸಹಿತ ತಮ್ಮ ವಿಭೂತಿ ಪ್ರಸಾದದಿಂದ ಹೊಟ್ಟೆ ನೋವನ್ನು ಮಾಯ ಮಾಡ್ತಾರೆ. ಹಿಂಗೆ ಅನೇಕ ಲೀಲೆಗಳನ್ನು ಮಾಡ್ತಾರೆ. ಮತ್ತೊಂದು ವಿಶೇಷ ಅಂದ್ರೆ 1955 ಡಿಸೆಂಬರ್ನೊಳಗೆ ತ್ರಿಮೂರ್ತಿ ಆಯೋಗ ಇದು ಒಂದು ಆದೇಶವನ್ನು ಹೊರಡಿಸ್ತದೆ, ತೀರ್ಪು. ಏನಂತಂದ್ರೆ ಬಳ್ಳಾರಿ ಮತ್ತು ಹೊಸಪೇಟೆ ಪ್ರಾಂತಗಳು ಆಂಧ್ರ ಪ್ರದೇಶಕ್ಕೆ ಸೇರಿದ್ದು ಅಂತ ಹೇಳ್ತಾರೆ. ಅವಾಗ ಬಳ್ಳಾರಿ ಮತ್ತು ಹೊಸಪೇಟೆ ಆಂಧ್ರ ಪ್ರದೇಶಕ್ಕೆ ಹೋದ್ವು ಅಂದ್ರೆ ಏನು ಮಾಡ್ಬೇಕಿನ್ನಂತ ಹೇಳ್ತಾರೆ. ಕನ್ನಡ ಪರ ಸಂಘಟನೆಗಳೆಲ್ಲವೂ ಸಹಿತ ಒಂದು ಕಡೆ ಸೇರಿ ಇಲ್ಲಿ ಏನು ಹೋರಾಟ ಮಾಡಬೇಕು, ಯಾವ ರೀತಿ ಇದಕ್ಕೆ ಕ್ರಮ ಕೈಗೊಳ್ಳಬೇಕಂತೇಳಿ ಅವ್ರು ವಿಚಾರ ಮಾಡ್ತಿರ್ತಾರೆ. ಆವಾಗ ಚನ್ನಬಸಪ್ಪನವರು ವಿಚಾರ ಮಾಡ್ತಾರೆ, ಈ ವಿಷಯವನ್ನು ಮಹಾದೇವ ತಾತಾಗ ಒಂದು ಮಾತು ಕೇಳೋಣ ಅಂಥೇಳಿ ಮಹಾದೇವ ತಾತನವರಿಗೆ ಹೋಗಿ ಕೇಳ್ತಾರೆ, ಯಪ್ಪ, ಮತ್ತು ಸರ್ಕಾರದ ತೀರ್ಪು ಹೊರಬಿದ್ದೈತಿ, ಬಳ್ಳಾರಿ ಮತ್ತು ಹೊಸಪೇಟೆ ಆಂಧ್ರ ಪ್ರದೇಶಕ್ಕೆ ಸೇರಬೇಕು ಅಂತ ಹೇಳ್ತಾರೆ. ಆವಾಗ ತಾತನವರು ಹೇಳ್ತಾರೆ, ಯಾವ ಕನ್ನಡ ಪ್ರಾಂತ್ಯಗಳು ಎಲ್ಲಿಯೂ ಹೋಗೋದಿಲ್ಲ, ತಣ್ಣಗೆ ಇರ್ರಿ ಅಂತಾರಂತ.
ಮುಂದೆ ಆ ತೀರ್ಪು ಬದಲಾಕತಿ, ಹೊಸಪೇಟೆ ಮತ್ತು ಬಳ್ಳಾರಿ ಪ್ರಾಂತಗಳು ಕರ್ನಾಟಕಕ್ಕೆ ಉಳಿತಾವೆ. ಹಿಂಗೆ ಮಹಾದೇವ ತಾತನವರು ಭಾಳ ವಿಶೇಷವಾದಂಥ ದೈವಿ ಗುಣ ಸಂಪನ್ನರು, ಅವತಾರಿ ಪುರುಷರು. ಇವತ್ತಿನ ಮಠನೂ ಸಹಿತ ನಂಬಿದಂತಹ ಭಕ್ತರನ್ನು ಉದ್ಧರಿಸುವಂತಹ ಪರಮೇಶ್ವರರು ಅವರಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಆ ಮಹಾದೇವ ತಾತನವರು ಜಾತಿ ಮತ ಧರ್ಮ ಅಂತನ್ಲಿಲ್ಲ, ಮಠ ಮಂದಿರಗಳ ಸಂಕೋಲಿಗೆ ಅವರು ಹೋಗಲಿಲ್ಲ. ಅದೆಲ್ಲವನ್ನೂ ಮೀರಿ ಸೀಮಾತೀತ ಸೀಮಾ ನಿಸ್ಸೀಮ ಪುರುಷರಾದರು. ಆದ್ರೂ ಸಹಿತ ಆಂಧ್ರ ಪ್ರದೇಶದ ಕರ್ನೂಲ್ನೊಳಗೆ, ಕರ್ನಾಟಕದ ಬಳ್ಳಾರಿ, ಅಲ್ಲಿಪುರ, ಹಂಪಸಾಗರ, ಉಂಕಿಮಠ, ಹೊಳಗುಂದಿಯ ಶಿವಕಂಚಿ ಮಠ, ಧಾರವಾಡದ ಶಾಲ್ಮಲಾ ನದಿ ಉಗಮಸ್ಥಾನದ ಕೈಲಾಸ ಮಠ, ಅದವಾನಿಯ ರಾಜಯೋಗಿ ಮಠ, ನಂದೀಪುರ ಮಠ, ಹಿಂಗೆ ಅನೇಕ ಕ್ಷೇತ್ರದೊಳಗೆ ಅವರು ಏನು ಮಾಡಿದಾರಂದ್ರೆ ಅವರ ಹೆಸರಿನ ಮೇಲೆ ಮಠಗಳು ಸ್ಥಾಪನೆಯಾಗಿ ಅವು ಜಗದ್ವಿಖ್ಯಾತವಾಗಿ ಬೆಳಗಾಕತ್ತವ. ನನ್ನ ದೇಹಕ್ಕೆ ವಯಸ್ಸಿನ ಮಿತಿ ಇರದ ಮಹಾ ಚೈತನ್ಯ ತುಂಬೈತಿ ಅಂತ ಹೇಳ್ಕಾರ ಮಹಾದೇವ ತಾತನವರು ಮ್ಯಾಲಿಂದ ಮ್ಯಾಲೆ ಹೇಳ್ತಿದ್ರಂತೆ. 1948ರೊಳಗೆ ಚಿಕ್ಕೇನಕೊಪ್ಪದ ಚನ್ನವೀರ ಶರಣರು ಸಹಿತ ಮಹಾದೇವ ತಾತನವರ ಒಂದು ದರ್ಶನವನ್ನು ಮಾಡಿಕೊಂಡಿದ್ದರು. ಮತ್ತು ನಮ್ಮ ಭಾರತ ದೇಶದ ಹೆಮ್ಮೆಯ ಮಾಜಿ ಪ್ರಧಾನಿಗಳಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಸಹಿತ ಮಹಾದೇವ ತಾತನವರ ಒಂದು ದರ್ಶನವನ್ನು ಪಡೆದಿದ್ದರು ಅಂತ ಹೇಳಿಕಾರ ಉಲ್ಲೇಖಗಳು ಗೊತ್ತಾಗತ್ತವ. ಶ್ರಾವಣ ಮಾಸದೊಳಗೆ ಅಂತಹ ಮಹಾದೇವ ತಾತನವರಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸಿ ನಾವು ಮುಕ್ತರಾಗೋಣ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸಿದ್ಧಾರೂಢಪ್ಪನ ಕುರಿತಾದಂತಹ ಸುಂದರವಾದಂತಹ ಚರಿತ್ರ ಇದನ್ನು ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿ ಅವರು ಬಹಳ ಸುಂದರವಾಗಿ ಬರೆದರು. ಅದರೊಳಗೆ ಇವತ್ತು ನಾವು 36ನೆಯ ಭಾಗವನ್ನು ನೋಡೋದು. ಶ್ರಾವಣ ಮಾಸದ 21ನೆಯ ದಿವಸ ಆ ಸದ್ಗುರು ಸಿದ್ಧಾರೂಢಪ್ಪನ ಒಂದು ಕೃಪಾದೃಷ್ಟಿ ವಿಶೇಷವಾಗಿರಲಿ ಅಂಥೇಳಿ ನಾವೆಲ್ಲರೂ ಸಹಿತ ಪ್ರಾರ್ಥನೆಯನ್ನು ಮಾಡೋದು. ಮತ್ತು ಇವತ್ತು ಈ ಒಂದು ಸಿದ್ಧಾರೂಢಪ್ಪನ ಚರಿತ್ರದಲ್ಲಿ ಅಮರ ಶಿಲ್ಪಿ ಮಿಶ್ರಿಕೋಟಿ ಬಡಿಗೇರ ಕಾಳಪ್ಪನವರನ್ನು ಕುರಿತು ವಿಶೇಷವಾದಂಥ ಒಂದು ಮಾಹಿತಿಯನ್ನು ಲೇಖಕರು ನಮಗೆ ನೀಡ್ತಾರೆ. ಕೈಲಾಸ ಮಂಟಪದ ಗೋಡೆಗಳು 3 ಮೊಳ ಮೇಲೆದ್ದಿದ್ದವು.
ಅದರ ಮುಖ್ಯ ಶಿಲ್ಪಿಯಾದ ಮಿಶ್ರಿಕೋಟಿ ಕಾಳಪ್ಪನಿಗೆ ಪ್ಲೇಗು ಬಂತು. ಅವನಿಗೆ ತೊಡೆಯಲ್ಲಿ ಮತ್ತು ಬಗಲಲ್ಲಿ ದೊಡ್ಡ ದೊಡ್ಡ ಗಂಟು ಕಾಣಿಸಿಕೊಂಡವು. ವಿಪರೀತ ಸಂಕಟವಾಗಿ ಹೊರಳಾಡತೊಡಗಿದನು. ಉರುಳಾಡಲು ಅವನಿಗೆ ಕೈಲಾಸ ಮಂಟಪದ ಮುಂದಿನ ಬಯಲು ಸಾಲದಾಯಿತು. ತಾನು ಉಳಿಯುವುದಿಲ್ಲವೆಂದು ಕಾಳಪ್ಪನಿಗೆ ಖಾತ್ರಿಯಾಯಿತು. ತನ್ನ ಮಗನಾದ ಬಸವಣ್ಣಪ್ಪನನ್ನು ಅವನು ಹತ್ತಿರಕ್ಕೆ ಕರೆದು, ಬಸವಣ್ಣಿ, ನಾನು ಉಳಿಯುವುದಿಲ್ಲ, ಮಿಶ್ರಿಕೋಟಿಗೆ ಹೋಗಿ ನಿಮ್ಮಮ್ಮನನ್ನು ಕರೆದುಕೊಂಡು ಬಾ ಎಂದು ಹೇಳಿದನು. ಕಾಳಪ್ಪನಿಗೆ ವಿಪರೀತ ಜ್ವರ ಏರಿತು. ಅವನ ಸಂಕಟ ಅಸದಳವಾಯಿತು. ಮೈ ಮೇಲಿನ ಪ್ರಜ್ಞೆ ಉಳಿಯದಂತಾಯಿತು. ಆಗ ಪಾಠಶಾಲೆಯಲ್ಲಿ ಪ್ರವಚನವನ್ನು ಹೇಳುತ್ತಿದ್ದ ಸಿದ್ಧಾರೂಢರು ಅದನ್ನು ಕೂಡಲೇ ಅರ್ಧಕ್ಕೆ ನಿಲ್ಲಿಸಿ, ಕಾಳ್ಯ ಹೋಗುತ್ತಿದ್ದಾನೆ, ನೀವೆಲ್ಲರೂ ನೋಡಬನ್ನಿರಿ ಎಂದು ಸಿದ್ಧರು ಎಲ್ಲ ಶಿಷ್ಯರನ್ನೂ ತಮ್ಮ ಸಂಗಡ ಕರೆದುಕೊಂಡು ತಂದರು. ಮಾರ್ಕಂಡೇಯನ ಚರಿತ್ರೆ ನೀವೆಲ್ಲರೂ ಓದಿದ್ದೀರಿ, ಪುರಾಣದಲ್ಲಿ ಕೇಳಿದ್ದೀರಿ. ಕಾಳ್ಯಾನ ಚರಿತ್ರೆ ನೋಡಬನ್ನಿರಿ ಎಂದು ಸಿದ್ಧರು ಎಲ್ಲರನ್ನೂ ಕರೆದುಕೊಂಡು ನೆಲವೇ ಸಾಲದೆಂಬಂತೆ ಸಂಕಟದಿಂದ ಹೊರಳಾಡುತ್ತಿದ್ದ ಕಾಳಪ್ಪನ ಬಳಿಗೆ ಸಿದ್ಧರು ನಡೆದು ಬಂದರು. ಕಾಳ್ಯ, ನಿನ್ನ ಜೀವನದೊಳಗೆ ಹೊತ್ತು ಮುಳುಗುತ್ತದಲ್ಲೋ ಎಂದು ಸಿದ್ಧರು ನಡೆದು ಬಂದರು. ಕಾಳ್ಯ, ನಿನ್ನ ಜೀವನದೊಳಗೆ ಸೂರ್ಯ ಮುಳುಗುತ್ತಿದ್ದಾನಲ್ಲೋ ಎಂದು ಸಿದ್ಧರು ಅವನನ್ನು ಪ್ರಶ್ನಿಸಿದರು ಅಂತ ಹೇಳ್ತಾರೆ. ಬಡಿಗೇರ ಕಾಳಪ್ಪ ಕೈಲಾಸ ಮಂಟಪವನ್ನು ಕಟ್ಟಾಕತ್ತಿದ್ದ. ಅರ್ಧ ಅರ್ಧ ಗ್ವಾಡಿ ಏರಿದವ. ಕಾಳಪ್ಪಗ ಪ್ಲೇಗ್ ಬಂತು. ಬಗಲಾಗ ತೊಡ್ಯಾಗ ದೊಡ್ಡ ದೊಡ್ಡ ಗಂಟೆ ಎದ್ದು ಬಿದ್ದು ಹೊಳ್ಯಾಡಕತ್ತ. ಸಾಕಷ್ಟು ಜ್ವರ ನೆತ್ತಿಗೆ ಏರಿ ಮೂರ್ಛೆ ತಪ್ಪಿ ಬಿದ್ದಂಗೆ ಅರಿವು ತಪ್ಪಿ ಒದ್ದಾಡ್ತಿದ್ದ. ಸಿದ್ಧಾರೂಢಪ್ಪವರು ಪಾಠಶಾಲೆ ಒಳಗೆ ಪ್ರವಚನ ಹೇಳ್ತಿದ್ರು. ಅರ್ಧಕ್ಕೆ ನಿಲ್ಲಿಸಿ, ನಡ್ರಿಪ್ಪ ನಮ್ಮ ಕಾಳ್ಯ ಹೊಕ್ಕಾನಂತ, ನೀವೆಲ್ಲರೂ ಮಾರ್ಕಂಡೇಯನ ಪುರಾಣ ಕೇಳಿದ್ರಿ, ಓದಿದ್ರಿ, ಇವತ್ತು ನಮ್ಮ ಕಾಳ್ಯಾನ ಪುರಾಣ ನೋಡಂಕ್ರೆ ನಡೀರಿ ಅಂತ ಕರ್ಕೊಂಡು ಹೋಗಿ, ಕಾಳ್ಯ ನಿನ್ನ ಬಾಳಿನೊಳಗೆ ಸೂರ್ಯ ಮುಳುಗಾಕತ್ತಲ್ಲೋ ಅಂತಂದ್ರಂತ. ಆವಾಗ ಕಾಳಪ್ಪ ಗಣಿಸ್ತಂತ. ಸಿದ್ಧಾರೂಢರ ಆಗಮನದಿಂದ ಕಾಳಪ್ಪನಿಗೆ ಬೇಸಿಗೆಯ ಬಿರು ಬಿಸಿಲಿನಲ್ಲಿ ತಂಗಾಳಿ ಬಂದು ಮೈಗೆ ತಂಪನ್ನೆರಚಿದಂತಾಯಿತು. ತಂಪಾದಂಗೆ ಆಗಿಬಿಡ್ತಂತ ನೋಡ್ರಿ. ಹಂಗೆ ಸ್ವಲ್ಪ ಕಣ್ಣು ತೆಗೆದಂಗೆ ಮಾಡಿದ, ದೇವ, ನನ್ನ ಬಾಳೆನ ಸೂರ್ಯನೇ ನನ್ನೆದುರು ಬಂದು ನಿಂತಿರುವಾಗ ನನ್ನ ಜೀವನದಲ್ಲಿ ಹ್ಯಾಂಗೆ ಹೊತ್ತು ಮುಳುಗಬೇಕು ಎಂದು ಅಂದ್ಬಿಟ್ಟು ನೋಡ್ರಿ. ನನ್ನ ಬಾಳಿನ ಸೂರ್ಯ ನೀನ ಅದಿದಿ, ನೀನ ಬಂದು ನನ್ನ ಎದುರು ನಿಂತಾಗ ಅದು ಹೆಂಗೆ ಹೊತ್ತು ಮುಳುಗ್ತೈತಿ.
ಅಂತ ಅಂದ ಕಾಳಪ್ಪ. ಅಷ್ಟೊತ್ತಿಗೆ ಊರಾಗಿನ ವೈದ್ಯರೆಲ್ಲರೂ ಬಂದರು, ಎಲ್ಲ ರೀತಿಯಿಂದ ಪರೀಕ್ಷೆ ಮಾಡಿದರು. ಇಲ್ಲ, ಕಾಳಪ್ಪ ಬದುಕುವುದಿಲ್ಲ, ಮುಂದಿನ ತಯಾರಿ ಮಾಡಿರಿ ಅಂತ ಹೇಳಿ ಹೋಗಿಬಿಟ್ರು. ಸಿದ್ಧಾರೂಢರು ನಕ್ಕರು. ಕಾಳ್ಯ ಹೋಗ್ತಾನೆ, ಕಾಳ್ಯ ಹೋದ್ರೆ ಸ್ವತಃ ಬ್ರಹ್ಮನ ಈ ಕೈಲಾಸ ಮಂಟಪ ಕಟ್ಟಾಕ ಬರಬೇಕಾಕತಿ, ಅದಕ್ಕೆ ಅವ ಹೋಗಬಾರ್ದು ಅಂತ ಅಂದ್ರೆ ನೋಡ್ರಿ. ಆವಾಗ ಸಿದ್ಧಾರೂಢ ಪೋಳು ಆ ಕಾಳಪ್ಪನ ಹಂತಕ್ಕೆ ಹೋಗಿ ಅವನ ಬೆನ್ನ ಮೇಲೆ ಕೈ ಆಡ್ಸಕತ್ತರು. ಕಾಳ್ಯ ಹೆಂಗೆ ಅನ್ಸಕತ್ತೈತಿಪ್ಪ ಅಂದರು. ಯಪ್ಪ ಈಗ ಬೇಷ್ ಅನ್ಸಕತ್ತೈತಿ, ನೀ ನನ್ನ ಮ್ಯಾಲೆ ಕೈ ಇಟ್ಟು ಕೂಡಲೇ ನನ್ನ ಸಂಕಟ ಎಲ್ಲ ಹೋದಂಗೆ ಆತು ನೋಡ್ರಿ ಯಪ್ಪ ಅಂತ ಅಂದವ. ಆವಾಗ ನಾಸಿಕದ ಶರಣಪ್ಪನವರು ಎಲ್ಲರೂ ಅಲ್ಲೇ ಇದ್ದರು. ಅವ್ರು ಏನು ಮಾಡಿದ್ರಂದ್ರೆ, ನಾಸಿಕ್ ಶರಣಪ್ಪನವರು ಬಂದು ತಮ್ಮ ಹೆಗಲ ಮೇಲಿನ ಶಲ್ಯ ಹಾಸಿ, ದೇವ ಕಾಳಪ್ಪ ನಮ್ಮ ಮಠದ ವಿಶ್ವಕರ್ಮ, ನಮ್ಮ ಪಾಲಿನ ಅಮರಶಿಲ್ಪಿ, ಅವನಿಗೆ ನಮ್ಮ ಆಯುಷ್ಯವನ್ನು ಕೊಡುತ್ತೀವಿ, ಅವನನ್ನು ನೀ ಬದುಕಿಸಬೇಕು ಅಂತ ಹೇಳ್ಕಾರ ನಾಸಿಕ್ ಶರಣಪ್ಪನವರು ಸಿದ್ಧಾರೂಢರ ಮುಂದೆ ಕಣ್ಣೀರು ಸುರ್ಸಾಕತ್ರು. ಆವಾಗ ಸಿದ್ಧಾರೂಢರು ಹಿಂಗೇನ ಭಕ್ತರ ಇಚ್ಛೆ ಇದ್ದಂಗಾಗಲಿ, ಎಲ್ಲರನ್ನೂ ಕರೀರಿ ಕೇಳೋಣ ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರಂತ ಅಂದ ಹೇಳ್ತಾರವ್ರು. ಏನಂತಂದ್ರೆ, ಇವ ಅಂತೂ ಬದುಕೋದು ಲೆಕ್ಕಿಲ್ಲ, ಆದ್ರೆ ಬದುಕಬೇಕಂದ್ರೆ ನಿಮ್ಮ ಆಯುಷ್ಯ ಕೊಡಬೇಕಾಕತಿ. ನಾಸಿಕದ ಶರಣಪ್ಪ ಆಯುಷ್ಯವನ್ನು ಕೊಡ್ತಾನೆ ಅಂತ ಹೇಳ್ಕಾರ ಮುಂದೆ ಬಂದಾನ. ಯಾರ್ಯಾರು ಎಷ್ಟೆಷ್ಟು ಆಯುಷ್ಯ ಕೊಡ್ತೀರೋ ಕೊಡ್ರಿ, ಬೇಗ ಮುಂದೆ ಬರ್ರಿ ಅಂತಂದರು. ಆವಾಗ ನಿರುಪಾದೆಪ್ಪನವ್ರು ಬಂದರು ನೋಡ್ರಲ್ಲಿ. ನಿರುಪಾದೆಪ್ಪನವ್ರು ಬಂದು, ಯಪ್ಪ ನಾ 5 ವರ್ಷ ಕೊಡ್ತೀನಿ ಅಂತಂದರು. ಆಮೇಲೆ ಆಗಲಿ ಕೊಡು ಅಂತಂದರು. ಬೆಟಗೇರಿ ಚನ್ನಬಸಪ್ಪನ ಕರೆದ ಅವ ಮುಂದೆ ಬಂದ. ಬೆಟಗೇರಿ ಚನ್ನಬಸಪ್ಪ ನೀನು 5 ವರ್ಷ ಕೊಡು ಅಂತಂದರು ಸಿದ್ಧಾರೂಢರು. ಹ್ಞೂ ರೀ ಅಪ್ಪ ನಾನು ಕೊಡ್ತೇನೆ ರೀ ಅಂತ ಬೆಟಗೇರಿ ಚನ್ನಬಸಪ್ಪನು ಅಂದ. ಮತ್ತು ಮುರುಗೋಡದ ಪೀತಾಂಬ್ರಪ್ಪ, ಹಾಂ ನೀನು 1 ವರ್ಷ ಕೊಡು ಅಂತಂದರು. ಯಪ್ಪ ನಾ ಕೊಡ್ತೇನೆ ರೀ ಅಂತ ಅವರು ಸಂತೋಷದಿಂದ ಒಪ್ಪಿಕೊಂಡ್ರು. ಆವಾಗ ತಮ್ಮ ಆಯುಷ್ಯವನ್ನು ಕಾಳಪ್ಪನಿಗೆ ನೀಡಿದರು ಎಲ್ಲರೂ. 11 ವರ್ಷ ಆಯುಷ್ಯ ಸಿಕ್ಕಂಗೆ ತಮಗ. ಆ ಒಂದು ಆಯುಷ್ಯ ನೀಡಿದರು. ಸಿದ್ಧಾರೂಢರ ಕರುಣಾದೃಷ್ಟಿಯಿಂದ ಅವನ ಗಂಟುಗಳು ಮಾಯವಾದವು, ಜ್ವರ ಇಳಿತು. ಕಾಳಪ್ಪ ಆರಾಮಾಗಿ ಮತ್ತಷ್ಟು ಹುರುಪಿನಿಂದ ಹಸಿ ತಟ್ಟಿನ ಮೇಲೆ ಮಲ್ಕೊಂಡ ಕೈಲಾಸ ಮಂಟಪ ಕಟ್ತಿದ್ದಂತ ನೋಡ್ರಿ ಬಡಿಗೇರ ಕಾಳಪ್ಪ. ಹಸಿ ತಟ್ಟಿನ ಮೇಲೆ ಯಾಕೆ ಮಕ್ಕೊಳ್ಳೋದಂದ್ರೆ, ಒಣ ತಟ್ಟಿನ ಮೇಲೆ ಮಲ್ಕೊಂಡ್ರೆ ನಿದ್ದೆ ಹತ್ತತಿ, ನಿದ್ದೆ ಹತ್ತಬಾರ್ದು, ನಮ್ಮ ಅಪ್ಪನ ಸೇವಾ ಮುಗಿಯೋ ಮಠ ನಿಶ್ಚಿಂತ ನಿದ್ದೆ ಮಾಡಬಾರ್ದು ನಾ ಅಂಥೇಳಿ ಕೈಲಾಸ ಮಂಟಪ ಪೂರ್ಣ ಕಟ್ಟೋದಾಗೋ ಮಠನೂ ಸಹಿತ ಅವರು ಆ ಒಂದು ಇದ್ರ ಮೇಲೆ ಮಲ್ಕೊಲಿಲ್ಲ ಅಂತ ನೋಡ್ರಿ ಕಾಳಪ್ಪ. ಒಣ ಚಾಪಿ ಮೇಲಾಗಲಿ ಇದ್ರ ಮೇಲಾಗಲಿ ಅಂದಮೇಲೆ ಎಂಥ ಒಂದು ಭಕ್ತಿ ಇರ್ಬೋದು ಮಿಶ್ರಿಕೋಟಿ ಬಡಿಗೇರ ಕಾಳಪ್ಪಂದ. ಮತ್ತು ಮಂಗೇಶ್ ರಾಯ್ ದಾಬೋಳ್ಕರ್ ಅಂತ ಹೇಳ್ತಾರೆ ಮುಂಬೈದ ಶ್ರೀಮಂತ ಭಕ್ತರು. ಕೈಲಾಸ ಮಂಟಪಕ್ಕೆ ಉಕ್ಕಿನ ಕಂಬಗಳನ್ನು ತಯಾರು ಮಾಡಬೇಕಾಗಿತ್ತು. ಆ ಮಂಗೇಶ್ ರಾಯ್ ದಾಬೋಳ್ಕರ್ ಅವರು ಕಾಳಪ್ಪನವರನ್ನು ಮುಂಬೈಗೆ ಕರ್ಕೊಂಡು ಹೋಗ್ತಾರೆ. ಆ ಮುಂಬೈ ನಗರವನ್ನು ನೋಡಿದಂಥ ಹಳ್ಳಿ ಒಳಗೆ ಬೆಳೆದ ಬಡಿಗೇರ ಕಾಳಪ್ಪನವರು ದಿಗ್ಭ್ರಾಂತರಾಗ್ತಾರೆ. ಎಂಥ ಊರಪ್ಪ ಇದು, ಎಷ್ಟು ಮುಂದುವರೆದೈತಿ ಅಂಥೇಳಿ ದಿಗ್ಭ್ರಾಂತರಾಗಿ ಅಲ್ಲಿಯ ಒಂದು ಕಟ್ಟಡಗಳನ್ನು, ಅಲ್ಲಿಯ ಒಂದು ವಾಹನಗಳನ್ನು ನೋಡ್ಕೋತ ಹೋಗ್ತಿರ್ತಾರೆ. ಆ ಎರಕವನ್ನು ಹಾಕುವಂಥ ದೊಡ್ಡ ಒಂದು ಉದ್ದಿಮೆ, ಉಕ್ಕಿನ ಉದ್ದಿಮೆ ಅಲ್ಲಿ ಕಾರ್ಖಾನೆಗೆ ಹೋದರು. ಅಲ್ಲಿ ಮಾಲೀಕ ಒಳಗೆ ಕರೆದಿದ್ದ ಮಂಗೇಶ್ ರಾಯ್ ದಾಬೋಳ್ಕರ್ ಅವರು ಮತ್ತು ಬಡಿಗೇರ ಕಾಳಪ್ಪ ಹೊಕ್ಕರ. ಅಲ್ಲಿದ್ದಂಥ ಮೆತ್ತನೆಯ ಆಸನದ ಮೇಲೆ ಕುಂಡ್ರಾಕ್ ಸಹಿತ ಬಡಿಗೇರ ಕಾಳಪ್ಪ ಹೆದರಿ ಬಾಜುಕ ಸ್ಟೂಲಿನ ಮೇಲೆ ಕುಂತಿರ್ತಾನೆ. ಮಾಲೀಕ ಒಳಗೆ ಬಂದ ಮಂಗೇಶ್ ರಾಯರನ್ನು ಕೇಳ್ತಾನೆ, ಸಾವ್ಕಾರ ನಿಮ್ಮ ಶಿಲ್ಪಿ ಯಾರು ಅಂಥೇಳಿ ಕೇಳಿದಾಗ ಒಂದು ಕೋಟ, ಹಳೀದೊಂದು ದೋತ್ರ, ಒಂದು ಟೊಪ್ಪಿಗೆ, ಕೈಯಾಗ ಒಂದು ಛತ್ರಿ ಹಿಡ್ಕೊಂಡು ಕುಂತಂಥ ಬಡಿಗೇರ ಕಾಳಪ್ಪನ ದಾಬೋಳ್ಕರ್ ಅವರು ತೋರಿಸ್ತಾರೆ. ಆವಾಗ ಆ ಮಾಲೀಕ ಏನು ಹುಚ್ಚುಗಿಚ್ಚು ಹಿಡ್ದೈತನ, ಇವ ಏನು ಕಟ್ಟತನ ಅಂಥ ದೊಡ್ಡದ ಕಟ್ಟಡವನ್ನು, ಆ ಒಂದು ನಕ್ಷೆಯನ್ನು ಇವ ಮಾಡಿಕೊಡ್ತಾನ, ಉಕ್ಕಿನ ಕಂಬಗಳ ನಕ್ಷೆ ಅಂಥೇಳಿ ಒಂದು ಸಾದಾ ಕಾಗದ ಪೆನ್ ಕೊಡ್ತಾನೆ. ಆವಾಗ ಬಡಿಗೇರ ಕಾಳಪ್ಪನವರು ಸಿದ್ಧಾರೂಢರನ್ನು ಸ್ಮರಿಸಿ ಬರೀ ಒಂದೇ ಗೀಟು ಎಳೆದಿದ್ರಂತ ನೋಡ್ರಿ ಆ ಕಾಗದದ ಮೇಲೆ. ಅದನ್ನು ನೋಡಿ ಆ ಮಾಲೀಕನ ಕಣ್ಣೊಳಗೆ ನೀರು ಹೊಂಟಿತು. 25-30 ವರ್ಷಗಂಟ್ಲೆ ಅಧ್ಯಯನ ಮಾಡಿದಂಥ ಒಬ್ಬ ಇಂಜಿನಿಯರಿಗೂ ಸಹಿತ ಬರಲಾರದಂತಹ ಒಂದು ಜಾಣ್ಮೆ ಈ ಹಳ್ಳಿಯ ಪುರುಷನಲ್ಲಿ ಐತಿಲ್ಲ ಅಂತ ಹೇಳ್ಕಾರ ಅವ ಬಂದು ಬಡಿಗೇರ್ ಕಾಳಪ್ಪನವ್ರ ಕಾಲಿಗೆ ಬಿದ್ದಿದ್ದಂತ ನೋಡ್ರಿ. ಆವಾಗ ಇಷ್ಟೊಂದು ಶಕ್ತಿ ನಿಮಗೆ ಹೆಂಗೆ ಬಂತು, ಇಷ್ಟೊಂದು ಜ್ಞಾನ, ಇಷ್ಟೊಂದು ಒಂದು ಪ್ರಖರವಾದಂಥ ಒಂದು ಚಿತ್ರಕಲಾ ಇದು ನಿಮಗೆ ಹೆಂಗೆ ಸಿಕ್ತು, ಹೆಂಗೆ ನಕ್ಷೆ ತೆಗೆದ್ರಿ ಅಂತ ಅವ ಕೇಳ್ದ ಶ್ರೀಮಂತ ಆ ಕಾರ್ಖಾನೆ ಮಾಲೀಕ. ಆವಾಗ ಕಾಳಪ್ಪನವ್ರು ಹೇಳ್ತಾರೆ, ಇದು ನಂದಲ್ಲ, ಹುಬ್ಬಳ್ಳಿಯೊಳಗೆ ಕುಂತಂದ್ಲ ನಮ್ಮಪ್ಪ ಸಿದ್ಧಾರೂಢಂದು ಅಂತ ಹೇಳಿದ್ರಂತ. ಹಿಂಗೆ ಕಾಳಪ್ಪನವರ ಜೀವನದೊಳಗೆ ಇನ್ನೂ ಅನೇಕ ಲೀಲೆಗಳು ನಡೀತವೆ. ಅವುಗಳನ್ನು ಮುಂದಿನ ಭಾಗದೊಳಗೆ ಲೇಖಕರು ಹೇಳ್ತಾರೆ. ಅದನ್ನು ಕೇಳಿ ನಾವು ಧನ್ಯರಾಗೋಣ.